ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, welcome to Namma Anveshane. ನಾನು ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಎಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸು ಅಥವಾ ಅವರ ಕುಟುಂಬದವರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಇದು ಖುಷಿ ಪಡುವ ಸುದ್ದಿ, ರಾಜ್ಯವೇ ಖುಷಿ ಪಡುವ ಸುದ್ದಿ ಅಂತ ನಾವೆಲ್ಲರೂ ಹೇಳ್ಕೊಬೋದು. ಏನಂತಂದರೆ ಬೈಕ್ ಟ್ಯಾಕ್ಸಿಗೆ ಏನೆಲ್ಲ ಕೋರ್ಟಲ್ಲಿ ನಡೀತಾ ಇತ್ತು, ಇವತ್ತೇನು ಕೋರ್ಟಲ್ಲಿತ್ತು ಅಂದರೆ ಹಿಯರಿಂಗ್ ಇತ್ತು ಅಥವಾ ಕೊನೆ ತೀರ್ಪಿತ್ತು. ಸೊ ಅದನ್ನು ಹೈಕೋರ್ಟಿಂದ ತೀರ್ಪು ಬಂದಾಗಿದೆ, ಆಲ್ರೆಡಿ ಬೆಳಗ್ಗೆನೇ ಬಂದಿದೆ ಇದ್ರ ಬಗ್ಗೆ. ಆದರೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಅಥವಾ ಇದ್ರಿಗೆ ಕ್ಲಿಯರೆನ್ಸ್ ಕ ತಿಳ್ಕೊಂಡು ವಿಡಿಯೋ ಮಾಡೋಣ ಅಂತ ನಾನು ಸುಮ್ಮನೆ ಆಗಿದ್ದೆ. ಸೊ ವಿಷಯ ಏನಪ್ಪ ಅಂತಂದರೆ, ಇವತ್ತೇನು ಹೈಕೋರ್ಟಲ್ಲಿ ಬೈಕ್ ಟ್ಯಾಕ್ಸಿ ಬಗ್ಗೆ ಹಿಯರಿಂಗ್ ಇತ್ತು. ಸೊ ಫೈನಲಾಗಿ ಬಂದಿದೆ. ಏನಂತ ಬಂದಿದೆ ನಿಮಗೆ ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ಆ್ಯಂಡ್ ನಿಮ್ಗೆ ಇಲ್ಲಿ ಹೇಳ್ತೀನಿ, ನೋಡ್ಕೊಳ್ಳಿ. ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗಳಿಗೆ ಸಂಬಂಧಿಸಿದಂತೆ ಕೊನೆಗೂ ಕರ್ನಾಟಕ ಹೈಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಬೈಕ್ ಟ್ಯಾಕ್ಸಿಗಳಿಗೆ ಲೈಸೆನ್ಸ್ ನೀಡುವುದನ್ನು ರಾಜ್ಯ ಸರ್ಕಾರ ನಿರಾಕರಿಸುವಂತಿಲ್ಲ ಎಂದು ಹೈಕೋರ್ಟ್ ಸ್ಪಷ್ಟಪಡಿಸಿದೆ. ರಾಜ್ಯದಲ್ಲಿ ಬೈಕ್ಗಳನ್ನು ಟ್ಯಾಕ್ಸಿಗಳನ್ನು ಬಳಸಲು ಹೈಕೋರ್ಟ್ ಅನುಮತಿ ನೀಡಿದ್ದು, ಈ ಮೂಲಕ ಈ ಹಿಂದೆ ರಾಜ್ಯ ಸರ್ಕಾರ ನಿಷೇಧಿಸಿದ್ದ ತಡೆ ನಿಷೇಧಿಸಿದ್ದಕ್ಕೆ ತಡೆ ನೀಡ ನೀಡಲಾಗಿದೆ. ಸಾರಿ ಕೊನೆಗೂ ಬೈಕ್ ಟ್ಯಾಕ್ಸಿ ಸೇವೆ ಸಂಬಂಧ ಕರ್ನಾಟಕ ಹೈಕೋರ್ಟ್ ಮಹತ್ವದ ತೀರ್ಪು ನೀಡಿದ್ದು, ಇದರಿಂದ ಇನ್ಮುಂದೆ ಬೈಕ್ ಟ್ಯಾಕ್ಸಿ ಸೇವೆ ಅಧಿಕೃತವಾಗಿ ಪುನರಾಂ ಪುನರಾರಂಭಗೊಳ್ಳಲಿದೆ. ಬೈಕ್ ಟ್ಯಾಕ್ಸಿ ಅಗ್ರಿಗೇಟ್ಗಳು ಬೈಕ್ ಟ್ಯಾಕ್ಸಿ ಅಗ್ರಿಗೇಟರ್ಗಳು ಅನುಮತಿ ಕೋರಿ ಅರ್ಜಿ ಸಲ್ಲಿಸಿದ ಆ ಅರ್ಜಿಯನ್ನು ಪರಿಗಣಿಸಿ ಪರವಾನಗಿ ನೀಡಬೇಕೆಂದು ಕೋರ್ಟ್ ಸರ್ಕಾರಕ್ಕೆ ನಿದೇ ನಿರ್ದೇಶನ ನೀಡಿದೆ. ಬೈಕ್ ಟ್ಯಾಕ್ಸಿ ಸಂಸ್ಥೆಗಳು ಸಲ್ಲಿಸಿದ ಮೇಲ್ಮನವಿಯನ್ನು ನ್ಯಾಯಾಲಯವು ಪುರಸ್ಕರಿಸಿದೆ. ಸೊ ಫೈನಲ್ ಆಗಿ ಬೈಕ್ ಟ್ಯಾಕ್ಸಿ ಏನು ನಡೆಸಬೇಕು ಅಂತ ಕಂಪ್ನಿಯವರು, ಈ ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು ಅಥವಾ ರ್ಯಾಪಿಡೋ ಕಂಪ್ನಿಯವರಾಗಿರ್ಬೋದು, ಬೈಕ್ ಟ್ಯಾಕ್ಸಿ ನಡೆಸ್ಕೋಬೇಕು ಕರ್ನಾಟಕದಲ್ಲಿ ಅಂತ ಏನು ಬಂದಿತ್ತು, ಏನು ಕೋರ್ಟ್ಗೆ ಮನವಿ ಸಲ್ಲಿಸ್ಕೊಂಡು ಹೋಗಿದ್ರು. ಸೊ ಅದಕ್ಕೆ ಇವಾಗ ಒಂದು ಜಯ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಕೋರ್ಟ್ ಅಂತೂ ಕ್ಲಿಯರಾಗಿ ಹೇಳ್ಬಿಟ್ಟಿದೆ, ಬೈಕ್ ಟ್ಯಾಕ್ಸಿನ ನಮ್ಮ ಕರ್ನಾಟಕದಲ್ಲಿ ನಡೆಸ್ಕೋಬಹುದು ಅಂತ. ಇನ್ನು ಏನಿದ್ರು ನಮ್ಮ ಸರ್ಕಾರದವರು ಇದಕ್ಕೆ ಮುಂದೆ ಬಂದು ಒಂದು ಹೆಜ್ಜೆ ತಗೋಬೇಕಷ್ಟೆ. ಸೊ ಕ್ಲಿಯರಾಗಿ ಇಷ್ಟು ದಿವಸ ನಾವು ಅಂತಿದ್ದೇನಪ್ಪ ಅಂದರೆ, ಕೋರ್ಟ್ ಮಾ ಅನುಮತಿ ಕೊಟ್ಟಿಲ್ಲ, ಕೋರ್ಟಲ್ಲಿ ನಮಗೆ ಪರ್ಮಿಷನ್ ಇಲ್ಲ, ಕೋರ್ಟು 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 ಅಂತ ಪ್ರತಿ ಸರಿನೂ ಏನು ಒಂದಷ್ಟು ಜನ ಹೇಳ್ತಾಯಿದ್ರು. ಈಗ ಅದೇ ಹೈಕೋರ್ಟಿಂದ ಬಂದಂತಹ ತೀರ್ಪು ಇದು ಮಹತ್ವವಾದ ತೀರ್ಪು ಅನ್ನೋದಕ್ಕೆ ತಪ್ಪೇನಿಲ್ಲ. ಯಾಕಂತಂದರೆ ಎಷ್ಟೋ ಜನ, ಓಕೆನಾ, ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಅಲ್ಲ, ಎಷ್ಟೋ ಲಕ್ಷ ಜನ ಇದರಿಂದ ಆಧಾರವಾಗಿದ್ದರು. ಅಂದರೆ ಇದರಿಂದ ಹೊಟ್ಟೆ ಹೊಟ್ಟೆ ಊಟ ತಿಂತಿದ್ರು, ಅವರ ಫ್ಯಾಮ್ಲಿಗಳನ್ನ ನಿಭಾಯಿಸ್ತಿದ್ರು. ಸೊ ಎಷ್ಟೋ ಜನ, ಲಕ್ಷಾಂತರ ಜನ, ನಿಮಗೆ ಗೊತ್ತೋ ಗೊತ್ತಿಲ್ವೋ, ಸೊ ಅನ್ಎಂಪ್ಲಾಯ್ಮೆಂಟಿಂದ ಎಜುಕೇಷನ್ ಕಂಪ್ಲೀಟ್ ಮಾಡಿ ಕೆಲಸಗಳು ಸಿಗದೆ, ಸೊ ಇಂತಹ ಈ ಕೆಲಸಕ್ಕೆ ಕಷ್ಟ ಇದ್ದರೂ ಕೂಡ ಬಂದು ಈ ಕೆಲಸ ಮಾಡಿಕೊಂಡು ಏನೋ ಅವ್ರ ಜೀವನನ ನಡೆಸ್ಕೊತಾಯಿದ್ರು. ಈಗ ಅಂಥವ್ರಿಗೆ ಸೊ ಹೈಕೋರ್ಟಿಂದ ಒಂದು ಮಹತ್ವ ತೀರ್ಪು ಬಂದಿದೆ. ಸೊ ಬೈಕ್ ಟ್ಯಾಕ್ಸಿ ಕರ್ನಾಟಕದಲ್ಲಿ ನಡೆಸಬಹುದು ಅಂತ. ಅದ್ರ ಜೊತೆಗೆ ಇನ್ನೊಂದು ಬಂದಿರೋದೇನಪ್ಪ ಅಂತಂದರೆ, ಖಂಡಿತವಾಗ್ಲೂ ಬೈಕ್ ಟ್ಯಾಕ್ಸಿ ನಡೆಸೋದಕ್ಕೆ ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ, ಗೌರ್ಮೆಂಟ್, ನಮ್ಮ ಕ ಏನಿದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇವಾಗ ಏನಿದೆ, ಸೊ ಅದು ನಿಷೇಧ ಮಾಡೋಂಗಿಲ್ಲ. ಅಂದರೆ ಇದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ತಂದಾದ್ರೂ ಸೊ ಬೈಕ್ ಟ್ಯಾಕ್ಸಿನ ಇವಾಗ ತರಲೇಬೇಕು ಅನ್ನೋದು ಹೈಕೋರ್ಟ್ ಕಂಪ್ಲೀಟ್ ಕೊಟ್ಟಿದೆ. ಸೊ ನನ್ನ ಪ್ರಕಾರ ಇದೊಂದು ಎಷ್ಟೋ ಜನಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಎಷ್ಟೋ ಜನ ಹೋರಾಟ ಅಂದರೆ ಇದರಿಂದ ನಮ್ಗೆ ಗೊತ್ತೋ ಗೊತ್ತಿಲ್ವೋ, ಇದರಿಂದ ಸುಮಾರು ಜನ ಹೋರಾಡಿದ್ದಾರೆ. ಬೈಕ್ ಟ್ಯಾಕ್ಸಿ ಕಂ ಕಂಪ್ನಿಗಳಾಗಿರ್ಬೋದು, ಅಗ್ರಿಗೇಟ್ ಕಂಪ್ನಿಗಳಾಗಿರ್ಬೋದು, ಮತ್ತು ಲೈಕ್ ಈ ಅಸೋಸಿಯೇಷನ್ಸ್ ಅಂತ ಏನಿದ್ದಾವೆ ಮೂರ್ನಾಲ್ಕು ಅಸೋಸಿಯೇಷನ್ಸ್. ಫಾರ್ ಎಕ್ಸಾಂಪಲ್ ಒಂದೊಂದೇ ಹೆಸರು ಹೇಳಬೇಕು ಅಂತಂದರೆ bike taxi welfare association, by Bengaluru bike taxi association, ನಮ್ಮ ಬೆಂಗಳೂರು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನು. ಸೊ ಈ ಎಲ್ಲ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಅವರು ಇಲ್ಲಿವರೆಗೂ ಏನು ಹೋರಾಟ ಮಾಡಿದ್ರು, ಒಂದಷ್ಟು ಜನ ರೈಡರ್ಸು ಏನು ಹೋರಾಟ ಮಾಡಿದ್ರು, ಆ ಹೋರಾಟಕ್ಕೆ ಸಿಕ್ಕಂತಹ ಜಯ ಇದು ಅಂತ ಹೇಳ್ಬೋದು. ಆಮೇಲೆ ಇದೊಂದು ಮಹತ್ವದದ್ದು ಏನಕ್ಕೆ ಅಂತಂದರೆ, ಈಗ ಒಂದಷ್ಟು ಜನ ಏನು ಹೇಳ್ಕೊತಿದ್ರು, ನಮಗೆ ಮಾತ್ರ ಬದುಕೋ ರೈಟ್ಸ್ ಇದೆ ಅನ್ನೋ ಥರ ಏನೊಂದಷ್ಟು ಬರ್ತಾಯಿತ್ತು. ಸೊ ಇವಾಗ ಕೋರ್ಟ್ ಒಂದು ಕ್ಲಿಯರಾಗಿ ಹೇಳ್ತಿದೆ, ಇಲ್ಲಿ ಎಲ್ಲರಿಗೂ ಬದುಕುವಂತಹ ಅಥವಾ ಎಲ್ಲರೂ ಇಲ್ಲಿ ಜೀವನ ಮಾಡ್ಕೊಳ್ಳೋಕ್ಕೆ ಅವ್ರದ್ದೇ ಆದಂತಹ ಕಷ್ಟಪಟ್ಟು ದುಡ್ಕೊಳ್ಳೋಕ್ಕೆ ಒಂದು ಇದಿದೆ ಅಂತ ಹೈಕೋರ್ಟ್ ಕ್ಲಿಯರಾಗಿ ಹೇಳ ಹೇಳ್ತಾ ಇದೆ. ಆ್ಯಂಡ್ ತುಂಬ ಖುಷಿ ಆಯಿತು ಇದೊಂದು ಇದು ನೋಡಿ. ಯಾಕಂತಂದರೆ ಇವತ್ತು ಎಲ್ಲರೂ ತಿಳ್ಕೊಂಡಿದ್ದಿದ್ದು ಅಥವಾ ಒಂದಷ್ಟು ಜನ ಇದನ್ನು ಅಂದ್ಕೊಂಡಿದ್ದಿದ್ದು ಏನಪ್ಪ ಅಂತಂದರೆ, ಇದು ನಿಷೇಧ ಆಗಿಬಿಡುತ್ತೆ, ಇವತ್ತು ಸ್ಟಾಪ್ ಆಗಿಬಿಡುತ್ತೆ, ಬೈಕ್ ಟ್ಯಾಕ್ಸಿ ಇವತ್ತಿಂದ ರನ್ನಿಂಗ್ ಇರಲ್ಲ, ಸೊ ಇಲ್ಲಿಗೆ ಇವತ್ತು ಸ್ಟಾಪ್ ಆಗಿಬಿಡುತ್ತೆ ಅನ್ನೋದು ಒಂದಷ್ಟು ಜನ ಆಲ್ರೆಡಿ ಸ್ಟೇಟಸ್ಗಳಾಗಿರ್ಬೋದು ಅಥವಾ ಇದರಲ್ಲಾಗಿರ್ಬೋದು ಸೊ ಹಾಕೊಂಡು ಇದು ಮಾಡ್ತಾಯಿದ್ರು. ಸೊ ಈಗ ಕೋರ್ಟಿಂದ ಕ್ಲಿಯರಾಗಿ ಬಂದಿದೆ. ಸೊ ಸಖತ್ತು ನಮಗಂತೂ ಖುಷಿ ಆಗ್ತಿದೆ. ಎಷ್ಟೋ ಜನ ಲೈಕ್ ನನಗೆ ಬೆಳಗ್ಗೆಯಿಂದ ನನಗೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಇರೋಕ್ಕೆ ಬಿಡ್ತಾಯಿಲ್ಲ. ಸುಮಾರು ಜನ ಫೋನ್ ಮಾಡ್ತಿದ್ದಾರೆ, ಮೆಸೇಜ್ ಮಾಡ್ತಿದ್ದಾರೆ, ಡಿ ಎಮ್ ಮಾಡ್ತಿದ್ದಾರೆ, ಬ್ರೋ ಬಂತು ಕ ಇದಕ್ಕೆ ಅಪ್ಡೇಟ್ ಮಾಡಿ, ಇದ್ರ ಬಗ್ಗೆ ಅಪ್ಡೇಟ್ ಮಾಡಿ, ಇದ್ರ ಬಗ್ಗೆ ಅಪ್ಡೇಟ್ ಮಾಡಿ ಅಂತ. ಸೊ ಕಂಪ್ಲೀಟಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಅದ್ರನ್ನ ನೋಡಿಕೊಂಡು ಮಾಡೋಣ ಅಂದ್ಕೊಂಡಿದ್ದೆ. ಅಂತೂ ಇಂತೂ ಹೆಂಗೋ ಎಷ್ಟೋ ಜನ ವೆಯ್ಟ್ ಮಾಡ್ತಿದ್ದಂತಹ ಬೈಕ್ ಟ್ಯಾಕ್ಸಿ ಅಪ್ಡೇಟು ಕೋರ್ಟಲ್ಲಿ ಇವತ್ತೇನಾಗುತ್ತೆ, ನಾಳೆ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ಈ ಇಯರಿಂಗ್ ಏನಾಗುತ್ತೆ, ನೆಕ್ಸ್ಟ್ ಇಯರಿಂಗ್ ಏನಾಗುತ್ತೆ, ಸೊ ಅಂತ ಸುಮಾರು ಜನ ವೆಯ್ಟ್ ಮಾಡಿ ಸಾಕಾಗಿದ್ದಂತಹ ಒಂದು ಏನಿತ್ತು ಬೈಕ್ ಟ್ಯಾಕ್ಸಿ ಬಗ್ಗೆ, ಅದೊಂದು ಇವಾಗ ಕೊನೆಗೂ ಬಂದಾಗಿದೆ. ಸೊ ಕೊನೆಗೂ ಎಷ್ಟೋ ಜನ ವೆಯ್ಟ್ ಮಾಡ್ತಿದ್ರು ಇದ್ರ ಬಗ್ಗೆ. ಸೊ ನಿಜ ಹೇಳಬೇಕು ಅಂದರೆ ಈ ಕಡೆ ಆಟೋದವರು ವೆಯ್ಟ್ ಮಾಡ್ತಾಯಿದ್ರು, ಈ ಕಡೆ ಪಬ್ಲಿಕ್ಕು ವೆಯ್ಟ್ ಮಾಡ್ತಾಯಿದ್ರು, ಈ ಕಡೆ ಏನು ಆಟೋ ಲೈಕ್ ರೈಡರ್ಸು ವೆಯ್ಟ್ ಮಾಡ್ತಿದ್ರು. ಸೊ ಸುಮಾರು ಜನ ಇದ್ರ ಬಗ್ಗೆ ವೆಯ್ಟ್ ಮಾಡ್ತಾನೆ ಇದ್ರಿ. ಸೊ ಈಗ ಅಂತೂ ಇಂತೂ ಫೈನಲ್ ಆಗಿ ಬಂದಿದೆ. ಸೊ ಸಿಕ್ಕಾಪಟ್ಟೆ ಎಷ್ಟೋ ಜನಕ್ಕೆ ಇದು ಯೂಸು ಇದೆ. ಆ್ಯಂಡ್ ನೆಕ್ಸ್ಟ್ ಇದು ನೆಕ್ಸ್ಟ್ ಏನು ಅಪ್ಡೇಟ್ ಆಗುತ್ತೆ, ಏನೆಲ್ಲ ಆಗುತ್ತೆ ನೋಡಬೇಕಾಗುತ್ತೆ. ಆ್ಯಂಡ್ ಇನ್ನೊಂದೇನಿದೆ ಅಂದರೆ, ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ಹೈಕೋರ್ಟ್ ಮಹತ್ವದ ತೀರ್ಪು ನೀಡಿದೆ. ಬೈಕ್ ಟ್ಯಾಕ್ಸಿ ಸೇವೆ ಒದಗಿಸುವುದಾಗಿ ಈ ತೀರ್ಪು ನಿರಾಳತೆ ಉಂಟು ಮಾಡಿದೆ. ಸಾರ್ವಜನಿಕರಿಗೆ ಕಡಿಮೆ ದರದಲ್ಲಿ ಸೇವೆಗಳು ದೊರೆತು ಅನುಕೂಲವಾಗಲಿದೆ. ಈ ಹಿಂದೆ ಬೈಕ್ ಟ್ಯಾಕ್ಸಿಗಳನ್ನು ನಿಷೇಧಿಸಿದ ರಾಜ್ಯ ಸರ್ಕಾರವು ಕ್ರಮವನ್ನು ಎತ್ತಿಹಿಡಿದಿದ್ದು, ಏಕಸದಸ್ಯ ನ್ಯಾಯಪೀಠದ ಆದೇಶವನ್ನು ಹೈಕೋರ್ಟ್ ಈಗ ರದ್ದುಗೊಳಿಸಿದೆ. ಸೊ ಲಾಸ್ಟ್ ಏನು ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಮತ್ತು ನ್ಯಾಯಮೂರ್ತಿ ಸಿ ಎಂ ಜೋಶಿ ಅವರನ್ನು ಒಳಗೊಂಡ ವಿಭಾಗೀಯ ಪೀಠವು ಮಹತ್ವ ತೀರ್ಪು ನೀಡಿದೆ. ಬೈಕ್ ಟ್ಯಾಕ್ಸಿ ಸೇವೆಗಳು ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯ ಒಂದು ಭಾಗವಾಗಿದ್ದು, ಕಾನೂನು ಒಕ್ಕಟ್ಟಿನೊಳಗೆ ಅವುಗಳನ್ನು ನಿರ್ಬಂಧಿಸುವಂತಿಲ್ಲ ಎಂದು ಪೀಠ ಅಭಿಪ್ರಾಯಪಟ್ಟಿದೆ. ಬೈಕ್ ಟ್ಯಾಕ್ಸಿ ಸೇವೆ ನೀಡುವ ಓಲಾ ಮತ್ತು ಊಬರ್ ಕಂಪನಿಗಳು ಸಲ್ಲಿಸಿದ್ದ ಮೇಲ್ಮನವಿಯನ್ನು ಪುರಸ್ಕರಿಸಿದ್ದು, ನ್ಯಾಯಾಲಯದ ಬೈಕ್ ಟ್ಯಾಕ್ಸಿ ಕಾರ್ಯಾಚರಣೆಗೆ ಹಸಿರು ನಿಶಾನೆ ತೋರಿಸಿದೆ. ಇನ್ನು ಬೈಕ್ ಟ್ಯಾಕ್ಸಿ ಸೇವೆಗಳು ಸಾರ್ವಜನಿಕರಿಗೆ ಸಾರಿಗೆ ವ್ಯವಸ್ಥೆಯ ಒಂದು ಭಾಗವಾಗಿದ್ದು, ಕಾನೂನು ಒಕ್ಕಟ್ಟಿನೊಳಗೆ ಅವುಗಳನ್ನು ನಿರ್ಬಂಧಿಸುವಂತಿಲ್ಲ ಎಂದು ಪೀಠ ಅಭಿಪ್ರಾಯಪಟ್ಟಿದ್ದು, ಈ ತೀರ್ಪಿನಿಂದ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆಗಳ ಅಧಿಕೃತ ಪುನರಾರಂಭ ಅವಕಾಶ ದೊರೆತಂಗಾಗಿದ್ದು, ಉದ್ಯೋಗಾವಕಾಶ ಕೂಡ ಹೆಚ್ಚಿನ ಸಾಧ್ಯತೆ ಇದೆ. ಸೊ ಇದಂತೂ ನಿಜ ಹೇಳಬೇಕು ಅಂದರೆ ಒಂದು ಒಳ್ಳೆ ವಿಚಾರಣೆ. ಸೊ ಎಷ್ಟೋ ಜನ ಈಗ ಇದನ್ನ ನಂಬ್ಕೊಂಡು ಎಷ್ಟೋ ಜನ ಇದರಿಂದ ಕೆಲಸ ಮಾಡ್ತಾಯಿದ್ರು. ಸೊ ಯಾವಾಗ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಯಿತು, ಎಷ್ಟೋ ಜನ ಈ ಕೋವಿಡ್ ಟೈಮಲ್ಲಿ ಹೆಂಗೆ ಹೋಗ್ಬಿಟ್ರು ಗೊತ್ತಾ, ಅಂದರೆ ಬೆಂಗಳೂರು ಬಿಟ್ಟು ಊರುಗಳಿಗೆ ಹೋಗ್ಬಿಟ್ರಲ್ಲ. ಸೊ ಅದೇ ಥರ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಮೇಲೆ, ಬೈಕ್ ಟ್ಯಾಕ್ಸಿ ಸ್ಟಾಪ್ ಆದಮೇಲೆ ಸುಮಾರು ಜನ ಹೋಗ್ಬಿಟ್ರು ಊರುಗಳಿಗೆ. ಯಾಕಂತಂದರೆ ಅದನ್ನೇ ನಂಬ್ಕೊಂಡು ಅದನ್ನೇ ಇದು ಮಾಡಿಕೊಂಡು ಜೀವನ ಸುಮಾರು ಜನ ಮಾಡ್ತಾಯಿದ್ರಿಂದ ಒಂದೇ ಸರಿ ಅದು ಯಾವಾಗ ಲಾಸ್ಟ್ ಟೈಮ್ ಸ್ಟಾಪ್ ಆಯಿತೋ ಅದಾದಮೇಲೆ ಯಾರೂ ಕೂಡ ಬಂದ್ ಮಾಡಲಿಲ್ಲ. ಮತ್ತು ಇನ್ನೊಂದೇನೆಂದರೆ ಯಾರಾದರೂ ಬಂದ್ ಮಾಡೋಣ ಅಂದರೂ ಕೂಡ ಸೊ ನಿಮಗೆಲ್ಲ ಗೊತ್ತಿದೆ, ಸೊ ಒಂದಷ್ಟು ನಡೀತಾ ಇತ್ತು ಬೈಕ್ ಟ್ಯಾಕ್ಸಿ ರನ್ನಿಂಗಲ್ಲಿತ್ತು. ಸೊ ರನ್ನಿಂಗ್ ಇದ್ದರೂ ಕೂಡ ಯಾರೂ ಬಂದು ಮಾಡೋದಕ್ಕೆ ಹೆದರ್ಕೊತಾ ಇದ್ರು. Because ಯಾಕಂತಂದರೆ ಆಟೋದವರು ಏ ಪ್ರಶ್ನೆ ಮಾಡ್ತಾಯಿದ್ರು, ಸೊ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟರು, ಯಾರು ಪರ್ಮಿಷನ್ ಕೊಟ್ಟರು, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿಲ್ವಲ್ಲ, ಅದು ಹೆಂಗೆ ಮಾಡ್ತಾಯಿದ್ದೀರಾ ಅಂತ ತುಂಬ ಜನ ಇದಕ್ಕೆ ಕೇಳ್ತಾಯಿದ್ರು. ಈಗ ನನಗೊದ್ರ ಪ್ರಕಾರ ಯಾರೂ ಕೂಡ ನಿಮ್ಮನ್ನು ನಿಲ್ಲಿಸಲ್ಲ. ಯಾರಾದರೂ ನಿಲ್ಲಿಸಿ ನಿಮ್ಮನ್ನು ಕೇಳಿದ್ರು ಕೂಡ ನೀವು ಧೈರ್ಯವಾಗಿ ಹೇಳ್ಕೊಬೋದು, ಹೈಕೋರ್ಟಿಂದ ಟೂ ವೀಲರ್ಗೆ ಪರ್ ಬೈಕ್ ಟ್ಯಾಕ್ಸಿ ಮಾಡ್ಕೊಳ್ಳೋಕ್ಕೆ ಪರ್ಮಿಷನ್ ಇದೆ ಅಂತ. ಸೊ ಬಟ್ ಏನಪ್ಪ ಅಂತಂದರೆ ಇದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ವೆಯ್ಟ್ ಮಾಡಬೇಕಾಗುತ್ತೆ. ಅಂದರೆ ಇದು ನನಗೊದ್ರ ಪ್ರಕಾರ ಫೈನಲ್ ಅಂತ ಅಲ್ಲ. ಯಾಕಂದರೆ ಸರ್ಕಾರಕ್ಕೆ ಹೇಳಿದೆ, ಸರ್ಕಾರ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು, ಇದನ್ನು ರನ್ ಮಾಡಬೇಕು ಅಂತ ಇವಾಗ ಕೋರ್ಟ್ ಸರ್ಕಾರಕ್ಕೆ ಹೇಳಿರೋದ್ರಿಂದ ಸರ್ಕಾರ ಮುಂದೆ ಏನು ಸ್ಟೆಪ್ ತಗೊಳುತ್ತೆ ಅನ್ನೋದು ಇದು ಇದಾಗುತ್ತೆ. ಯಾಕಂದರೆ ಸರ್ಕಾರ ಇದಕ್ಕೆ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಈಗ ಎಲ್ಲೋ ಬೋರ್ಡ್ ಆಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಅಥವಾ ಏನಾದರೂ ಕಂಡೀಷನ್ಸ್ನ ತರ್ತದ, ಏನಾದರೂ ಲೈಕ್ ಈಗ ಹೆಂಗೆ ಆಟೋದವ್ರಿಗೆ ಒಂದಷ್ಟು ಕಂಡೀಷನ್ಸ್ ಇದೆ, ಅದೇ ಥರ ಒಂದಷ್ಟು ಕಂಡೀಷನ್ಸ್ನ ತಂದು ಇದನ್ನು ರನ್ ಮಾಡೋಕ್ಕೆ ಬಿಡ್ತಾರ ಸರ್ಕಾರದವರು ಅನ್ನೋದು ಇನ್ನು ಮುಂದೆ ಗೊತ್ತಾಗ್ಬುತ್ತೆ. ಮುಂದಿನ ದಿನಗಳಲ್ಲಿ ಅಪ್ಡೇಟ್ಗಳು ಬರುತ್ತೆ, ಅದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಬಟ್ ಆದರೆ ಇಷ್ಟು ದಿವಸ ಏನು ಸರ್ಕಾರ ಒಂದು ಹೈಕೋರ್ಟ್ ಮೇಲೆ ಹೇಳ್ತಿತ್ತು, ಹೈಕೋರ್ಟು ಹೇಳಬೇಕು, ಇದಕ್ಕೆ ಹೈಕೋರ್ಟ್ ಏನು ತೀರ್ಪು ಕೊಡ್ತದೆ ಅದನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಏನು ಹೈಕೋರ್ಟ್ ಹೇಳ್ತಿತ್ತು, ಅಂದರೆ ಸರ್ಕಾರ ಹೈಕೋರ್ಟ್ ಮೇಲೆ ಎತ್ತಾಗ್ತಿತ್ತು, ಈಗ ಆ ಒಂದು ಇದಿಲ್ಲ. ಯಾಕಂದರೆ ಕ್ಲಿಯರಾಗಿ ಹೇಳ್ಬಿಟ್ಟಿದೆ ಹೈಕೋರ್ಟ್ ಅವರು, ಸರ್ಕಾರ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಲ್ಸಂಗಿಲ್ಲ, ಇದಕ್ಕೆ ಒಂದಷ್ಟು ಇದು ಮಾಡಿ ಬೈಕ್ ಟ್ಯಾಕ್ಸಿನ ಕೊಡಲೇಬೇಕು, ಸರ್ವೀಸ್ನ ಕೊಡಲೇಬೇಕು ಅನ್ನೋದು ಅಂಥದ್ದು ಹೇಳಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಕೊಟ್ಟು ಬಂದರೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಚಾರ ಈ ಇದು ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಏನು, ಬಂದಿದ್ದು ಖುಷಿನಾ ಅಥವಾ ಇದರಿಂದ ಪ್ಲಸ್ ಇದೆಯಾ, ಮೈನಸ್ ಇದೆಯಾ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಿಮ್ಮ ಒಂದು ಮಾತನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಸಿಕ್ಕಿದ್ರೆ ಮುಂದಿನ ದಿನಗಳಲ್ಲಿ ವೀಡಿಯೋನ ಮಾಡಾಕ್ತೀನಿ. ಸೊ ಡ್ಯೂಟಿ ಮಾಡ್ತಾ ಇವಾಗ ನಾನು ಡ್ಯೂಟಿ ಮಾಡ್ತಿದ್ದೆ ನಾನು. ಸೊ ಸಡನ್ನಾಗಿ ಬಂದ್ಬಿಡ್ತು. ಸೊ ಎಲ್ಲರೂ ಕೇಳ್ತಿದ್ದಾರೆ, ಡಿ ಎಮ್ ಮಾಡ್ತಿದ್ದಾರೆ. ಸೊ ನಾನು ಏನು ಮಾಡಲಿ ಗೊತ್ತಾಗ್ತಿಲ್ಲ. ಸೊ ಡ್ಯೂಟಿನ ಮಾಡಿಕೊಂಡೆ, ಒಂದು ವೀಡಿಯೋ ಮಾಡ್ಕೊಂಡು ಇವಾಗ ಇದನ್ನು ಸೈಡಿಗೆ ಹಾಕಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಸೊ ನಾವಿಷ್ಟೆಲ್ಲ ಕಷ್ಟಪಡ್ತಾ ಇರೋದ್ರಿಂದ ಲೈಕ್ ನಿಮಗೆ ಅಪ್ಡೇಟ್ನ ಕೊಡೋಕ್ಕೋಸ್ಕರ ನಾವು ಸೊ ನಿಮ್ಮ ಕಡೆಯಿಂದ ನಾವು ಕೇಳೋದೇನಪ್ಪ ಅಂದರೆ ಒಂದು ಚಿಕ್ಕ ಸಬ್ಸ್ಕ್ರೈಬ್ ಅಷ್ಟೇ. ಸೊ ಸುಮಾರು ಜನ ನೋಡ್ತಿರ್ತೀರ, ಸಬ್ಸ್ಕ್ರೈಬ್ ಮಾಡಿರಲ್ಲ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದೆ ಸಿಗೋಣ. Bye friends.